ಶುಭೋದಯ, ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಯಾಕೆ ಬೇಕಾಗಿತ್ತೋ ತಮ್ಮ ಮದುವೆಯಾಗೋದು, ಯಾಕೆ ಬೇಕಾಗಿತ್ತೋ ತಮ್ಮ ಮದುವೆಯಾಗೋದು, ಆ ಮದುವೆ ಎಂಬ ಮಾಯದಾಟದೊಳಗೆ ಬಿದ್ದು ಹೋಗೋದು, ಆ ಮದುವೆ ಎಂಬ ಮಾಯದಾಟದೊಳಗೆ ಬಿದ್ದು ಹೋಗೋದು. ಮದುವೆ ಆದಮೇಲೆ ಈ ಸಂಸಾರೆಂಬ ಪೀಕ್ಲಾಟದೊಳಗೆ ಸಿಕ್ಕಿ ಹಾಕಿಕೊಳ್ಳೋದು. ಮದುವೆ ಆದಮೇಲೆ ಈ ಸಂಸಾರೆಂಬ ಪೀಕ್ಲಾಟದೊಳಗೆ ಸಿಕ್ಕಿ ಹಾಕಿಕೊಳ್ಳೋದು. ಪೀಕ್ಲಾಟದೊಳಗೆ ಮಕ್ಕಳು ಎಂಬ ಭ್ರಾಂತಿ ಒಳಗೆ ಬಿದ್ದು ಹೋಗೋದು. ಪೀಕ್ಲಾಟದೊಳಗೆ ಮಕ್ಕಳು ಎಂಬ ಭ್ರಾಂತಿ ಒಳಗೆ ಬಿದ್ದು ಹೋಗೋದು. ಭ್ರಾಂತಿ ಎಂಬ ಮಕ್ಕಳು ಹುಟ್ಟಿದೊಳಗೆ, ಭ್ರಾಂತಿ ಎಂಬ ಮಕ್ಕಳು ಹುಟ್ಟಿದೊಳಗೆ ವಿದ್ಯೆ ಬುದ್ಧಿ ಕೊಡಕ್ಕೋಗಿ ಎದ್ದು ಬಿದ್ದು ಓಡೋದು. ವಿದ್ಯೆ ಬುದ್ಧಿ ಕೊಡಕ್ಕೋಗಿ ಎದ್ದು ಬಿದ್ದು ಓಡೋದು. ವಿದ್ಯೆ ಬುದ್ಧಿ ಕೊಡೋ ಸಡಗರದಲ್ಲಿ ನಮ್ಮನ್ನಾವು ಮರ್ತೇ ಬಿಡೋದು. ವಿದ್ಯೆ ಬುದ್ಧಿ ಕೊಡೋ ಸಡಗರದಲ್ಲಿ ನಮ್ಮನ್ನಾವು ಮರ್ತೇ ಬಿಡೋದು. ವಿದ್ಯೆ ಬುದ್ಧಿ ಕೊಡೋ ಸಡಗರದಲ್ಲಿ ನಮ್ಮನ್ನಾವು ಮರ್ತೇ ಬಿಡೋದು. ಅವರ ಸಡಗರಕ್ಕಾಗಿ ನಮ್ಮನ್ನಾವು ತ್ಯಾಗ ಮಾಡಿಕೊಳ್ಳೋದು. ಅವರ ಸಡಗರಕ್ಕಾಗಿ ನಮ್ಮನ್ನಾವು ತ್ಯಾಗ ಮಾಡಿಕೊಳ್ಳೋದು. ಮಧ್ಯೆ ಈ ಸಂಸಾರದೊಳಗೆ ಈಜಾಕ್ ಹೋಗೋದು. ಮಧ್ಯೆ ಈ ಸಂಸಾರದೊಳಗೆ ಈಜಾಕ್ ಹೋಗೋದು. ಈಜಿ ದಡ ಸೇರಕ್ಕಾಗದೆ ಈ ಸಂಸಾರ ಎಂಬ ಸಾಗರದೊಳಗೆ ಮುಳುಗೆ ಹೋಗೋದು. ಈಜಿ ದಡ ಸೇರಕ್ಕಾಗದೆ ಈ ಸಂಸಾರ ಎಂಬ ಸಾಗರದೊಳಗೆ ಮುಳುಗಾಕ್ ಹೋಗೋದು, ಮುಳುಗೆ ಬಿಡೋದು. ಯಾಕೆ ಬೇಕಾಗಿತ್ತೋ ತಮ್ಮ ಮದುವೆಯಾಗೋದು, ಈ ಮದುವೆ ಎಂಬ ಮಾಯದಾಟದೊಳಗೆ ಬಿದ್ದೇ ಹೋಗೋದು. ಈ ಮದುವೆ ಎಂಬ ಮಾಯದಾಟದೊಳಗೆ ಬಿದ್ದು ಹೋಗೋದು. ಈ ಬದುಕು ಅನ್ನೋ ಬಂಡಾಟದೊಳಗೆ ನಿದ್ದೆ ಬರದೆ ಒಂದಿನ ಬಿದ್ದೇ ಹೋಗೋದು. ಈ ಬದುಕು ಎನ್ ಬದುಕು ಎಂಬ ಬಂಡಾಟದೊಳಗೆ ನಿದ್ದೆ ಬರದೆ ಒಂದಿನ ಬಿದ್ದೇ ಹೋಗೋದು. ಬಿದ್ದ ರಭಸಕ್ಕೆದ್ದು ನಿಲ್ಲಕ್ಕಾಗದೆ ಮೇಲೆ ಕೆಳಗೆ ಉಸಿರು ಕಟ್ಟಿ ಬಿಡೋದು. ಬಿದ್ದ ರಭಸಕ್ಕೆದ್ದು ನಿಲ್ಲಕ್ಕಾಗದೆ ಮೇಲೆ ಕೆಳಗೆ ಉಸಿರು ಕಟ್ಟಿ ಬಿಡೋದು. ಕಟ್ಟಿದ ಉಸಿರು ನಿಂತೋದ್ಮೇಲೆ ಈ ಜಗಕ್ಕೆ ಗುಡ್ ಬೈ ಹೇಳೋದು. ಕಟ್ಟಿದ ಉಸಿರು ನಿಂತೋದ್ಮೇಲೆ ಈ ಜಗಕ್ಕೆ ಗುಡ್ ಬೈ ಹೇಳೋದು. ಇಂಥ ಗುಡ್ ಬೈ ಹೇಳಿದ ಜಗದೊಳಗೆ ಎಲ್ಲವ ಬಿಟ್ಟು ಎಲ್ಲರ ಬಿಟ್ಟು ಹೋಗೇ ಬಿಡೋದು. ಇಂಥ ಗುಡ್ ಬೈ ಹೇಳಿದ ಈ ಜಗದೊಳಗೆ ಎಲ್ಲರ ಬಿಟ್ಟು ಎಲ್ಲವ ಬಿಟ್ಟು ಹೋಗೇ ಬಿಡೋದು. ಇಂಥ ಓಡೋ ಬಂಡಿ ನಿಂತೋದ್ಮೇಲೆ ಎಲ್ರೂ ಗುಂಡಿಗಾಕೋದು. ಇಂಥ ಓಡೋ ಬಂಡಿ ನಿಂತೋದ್ಮೇಲೆ ಎಲ್ರೂ ಗುಂಡಿಗಾಕೋದು. ಮ್ಯಾಲ್ ಮಣ್ಣು ಹಾಕೋದು, ಮ್ಯಾಲ್ ಮಣ್ಣು ಹಾಕೋದು. ಹತ್ತು ಕರೆದು ತಲೆ ಮೇಲೆ ಕೈ ಹೊತ್ಕೊಂಡು ಮಾನಿಗೆ ಬರೋದು. ಹತ್ತು ಕರೆದು ತಲೆ ಮೇಲೆ ಕೈ ಹೊತ್ಕೊಂಡು ಮಾನಿಗೆ ಬರೋದು. ಮನೆಯೊಳಗಚ್ಚಿದ ದೀಪ ನೋಡಿ ಎಲ್ರೂ ತೆಪ್ಪಾಗಾಗೋದು. ಮನೆಯೊಳಗಚ್ಚಿದ ದೀಪ ನೋಡಿ ಎಲ್ರೂ ತೆಪ್ಪಾಗಾಗೋದು. ಮನೆಯೊಳಗಚ್ಚಿದ ದೀಪ ನೋಡಿ ಎಲ್ರೂ ತೆಪ್ಪಾಗಾಗೋದು. ಯಾಕೆ ಬೇಕಾಗಿತ್ತೋ ತಮ್ಮ ಮದುವೆಯಾಗೋದು, ಆ ಮದುವೆ ಎಂಬ ಮಾಯದಾಟದೊಳಗೆ ಬಿದ್ದು ಹೋಗೋದು. ಯಾಕೆ ಬೇಕಾಗಿತ್ತೋ ತಮ್ಮ ಮದುವೆಯಾಗೋದು, ಆ ಮದುವೆ ಎಂಬ ಮಾಯದಾಟದೊಳಗೆ ಬಿದ್ದು ಹೋಗೋದು. ಆ ಮದುವೆ ಎಂಬ ಮಾಯದಾಟದೊಳಗೆ ಎಲ್ರೂ ಬಿದ್ದು ಹೋಗೋದು.